ಜ್ಯೋತಿ ರೈ ಹಾಟ್ ಅವತಾರಕ್ಕೆ ಪಡ್ಡೆ ಹುಡುಗರು ಫಿದಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ನಟಿ ಜ್ಯೋತಿ ರೈ ಆಗಾಗ ಬಗೆ ಬಗೆಯ ಫೋಟೋಗಳನ್ನು ಹಂಚಿಕೊಳ್ತಿರ್ತಾರೆ. ಅವರ ಫೋಟೋಗಳಿಗೆ ಮನಸೋಲದವರೇ ಇಲ್ಲ. ಕನ್ನಡದ ಈ ನಟಿ ಈಗ ಟಾಲಿವುಡ್ ಕಡೆ ಮುಖ ಮಾಡಿದ್ದಾರೆ. ಕಿಲ್ಲರ್ ಸಿನಿಮಾದಲ್ಲಿ ನಟಿಸಿದ್ದು, ಈ ಸಿನಿಮಾದ fire and lyrical song release ಆಗಿದ್ದು ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಕಿಲ್ಲರ್ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಜ್ಯೋತಿ ರೈ ನಟಿಸಿದ್ದಾರೆ. ಸೂಪರ್ ವಿಮನ್ ಪಾತ್ರದಲ್ಲಿ ಜ್ಯೋತಿ ರೈ ಗಮನ ಸೆಳೀತಾ ಇದ್ದಾರೆ. ಜ್ಯೋತಿ ರೈ ಹಾಟ್ ಅವತಾರಕ್ಕೆ ಪಡ್ಡೆ ಹುಡುಗರು ಫಿದಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ನಟಿ ಜ್ಯೋತಿ ರೈ ಆಗಾಗ ಬಗೆ ಬಗೆಯ ಫೋಟೋಗಳನ್ನು ಹಂಚಿಕೊಳ್ತಿರ್ತಾರೆ. ಅವರ ಫೋಟೋಗಳಿಗೆ ಮನಸೋಲದವರೇ ಇಲ್ಲ. ಕನ್ನಡದ ಈ ನಟಿ ಈಗ ಟಾಲಿವುಡ್ ಕಡೆ ಮುಖ ಮಾಡಿದ್ದಾರೆ. ಕಿಲ್ಲರ್ ಸಿನಿಮಾದಲ್ಲಿ ನಟಿಸಿದ್ದು, ಈ ಸಿನಿಮಾದ fire and lyrical song release ಆಗಿದ್ದು ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಕಿಲ್ಲರ್ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಜ್ಯೋತಿ ರೈ ನಟಿಸಿದ್ದಾರೆ. ಸೂಪರ್ ವಿಮನ್ ಪಾತ್ರದಲ್ಲಿ ಜ್ಯೋತಿ ರೈ ಗಮನ ಸೆಳೀತಾ ಇದ್ದಾರೆ. ಜ್ಯೋತಿ ರೈ ಹಾಟ್ ಅವತಾರಕ್ಕೆ ಪಡ್ಡೆ ಹುಡುಗರು ಫಿದಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ನಟಿ ಜ್ಯೋತಿ ರೈ ಆಗಾಗ ಬಗೆ ಬಗೆಯ ಫೋಟೋಗಳನ್ನು ಹಂಚಿಕೊಳ್ತಿರ್ತಾರೆ. ಅವರ ಫೋಟೋಗಳಿಗೆ ಮನಸೋಲದವರೇ ಇಲ್ಲ. ಕನ್ನಡದ ಈ ನಟಿ ಈಗ ಟಾಲಿವುಡ್ ಕಡೆ ಮುಖ ಮಾಡಿದ್ದಾರೆ. ಕಿಲ್ಲರ್ ಸಿನಿಮಾದಲ್ಲಿ ನಟಿಸಿದ್ದು, ಈ ಸಿನಿಮಾದ fire and lyrical song release ಆಗಿದ್ದು ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಕಿಲ್ಲರ್ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಜ್ಯೋತಿ ರೈ ನಟಿಸಿದ್ದಾರೆ. ಸೂಪರ್ ವಿಮನ್ ಪಾತ್ರದಲ್ಲಿ ಜ್ಯೋತಿ ರೈ ಗಮನ ಸೆಳೀತಾ ಇದ್ದಾರೆ. ಜ್ಯೋತಿ ರೈ ಹಾಟ್ ಅವತಾರಕ್ಕೆ ಪಡ್ಡೆ ಹುಡುಗರು ಫಿದಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ನಟಿ ಜ್ಯೋತಿ ರೈ ಆಗಾಗ ಬಗೆ ಬಗೆಯ ಫೋಟೋಗಳನ್ನು ಹಂಚಿಕೊಳ್ತಿರ್ತಾರೆ. ಅವರ ಫೋಟೋಗಳಿಗೆ ಮನಸೋಲದವರೇ ಇಲ್ಲ. ಕನ್ನಡದ ಈ ನಟಿ ಈಗ ಟಾಲಿವುಡ್ ಕಡೆ ಮುಖ ಮಾಡಿದ್ದಾರೆ. ಕಿಲ್ಲರ್ ಸಿನಿಮಾದಲ್ಲಿ ನಟಿಸಿದ್ದು, ಈ ಸಿನಿಮಾದ fire and lyrical song release ಆಗಿದ್ದು ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಕಿಲ್ಲರ್ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಜ್ಯೋತಿ ರೈ ನಟಿಸಿದ್ದಾರೆ. ಸೂಪರ್ ವಿಮನ್ ಪಾತ್ರದಲ್ಲಿ ಜ್ಯೋತಿ ರೈ ಗಮನ ಸೆಳೀತಾ ಇದ್ದಾರೆ. ಜ್ಯೋತಿ ರೈ ಹಾಟ್ ಅವತಾರಕ್ಕೆ ಪಡ್ಡೆ ಹುಡುಗರು ಫಿದಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ನಟಿ ಜ್ಯೋತಿ ರೈ ಆಗಾಗ ಬಗೆ ಬಗೆಯ ಫೋಟೋಗಳನ್ನು ಹಂಚಿಕೊಳ್ತಿರ್ತಾರೆ. ಅವರ ಫೋಟೋಗಳಿಗೆ ಮನಸೋಲದವರೇ ಇಲ್ಲ. ಕನ್ನಡದ ಈ ನಟಿ ಈಗ ಟಾಲಿವುಡ್ ಕಡೆ ಮುಖ ಮಾಡಿದ್ದಾರೆ. ಕಿಲ್ಲರ್ ಸಿನಿಮಾದಲ್ಲಿ ನಟಿಸಿದ್ದು, ಈ ಸಿನಿಮಾದ fire and lyrical song release ಆಗಿದ್ದು ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಕಿಲ್ಲರ್ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಜ್ಯೋತಿ ರೈ ನಟಿಸಿದ್ದಾರೆ. ಸೂಪರ್ ವಿಮನ್ ಪಾತ್ರದಲ್ಲಿ ಜ್ಯೋತಿ ರೈ ಗಮನ ಸೆಳೀತಾ ಇದ್ದಾರೆ. ಜ್ಯೋತಿ ರೈ ಹಾಟ್ ಅವತಾರಕ್ಕೆ ಪಡ್ಡೆ ಹುಡುಗರು ಫಿದಾ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ನಟಿ ಜ್ಯೋತಿ ರೈ ಆಗಾಗ ಬಗೆ ಬಗೆಯ ಫೋಟೋಗಳನ್ನು ಹಂಚಿಕೊಳ್ತಿರ್ತಾರೆ. ಅವರ ಫೋಟೋಗಳಿಗೆ ಮನಸೋಲದವರೇ ಇಲ್ಲ. ಕನ್ನಡದ ಈ ನಟಿ ಈಗ ಟಾಲಿವುಡ್ ಕಡೆ ಮುಖ ಮಾಡಿದ್ದಾರೆ. ಕಿಲ್ಲರ್ ಸಿನಿಮಾದಲ್ಲಿ ನಟಿಸಿದ್ದು, ಈ ಸಿನಿಮಾದ fire and lyrical song release ಆಗಿದ್ದು ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಕಿಲ್ಲರ್ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಜ್ಯೋತಿ ರೈ ನಟಿಸಿದ್ದಾರೆ. ಸೂಪರ್ ವಿಮನ್ ಪಾತ್ರದಲ್ಲಿ ಜ್ಯೋತಿ ರೈ ಗಮನ ಸೆಳೀತಾ ಇದ್ದಾರೆ.